ಸಂಸಾರ ಪ್ರಾರ್ಥನೆ ಸರಿ. ಸ್ವಾಮಿ ದೈವ jumadi banta ಸಿರಿಸಿಂಗಾರದ ಹೋಮ ನೇಮವು ವಿಘ್ನ ಬರ್ಪುಂಚಿತ್ರ ಸಹಜ ವಿಘ್ನ ಬರ್ಪುಂಡು ಬಂದಿತ್ತಂಡ ವಿಘ್ನನು ನಿರ್ವಿಘ್ನ ರೀತಿ ಪರಿಹಾರ ಉಡು ಬಂದಾಂಡ ಸರ್ವ ವಿಘ್ನ ನಿವಾರಕ್ಕೆ ಮಹಾಗಣಪತಿ ದೇವರನ ಪುದರ್ ಬಂಡಲಯ ಅವನಿಗೆ ದಾದ ವಿಘ್ನ ತಂಡಲ ನಿರ್ವಿಘ್ನ ರೀತಿ ದೂರಾಪುಣಂದು ಬನ್ಪೇರು. ಅಂಚಾದುಪ್ಪನಗ ಪ್ರಥಮುಡು ಸರ್ವ ವಿಘ್ನ ನಿವಾರಕ್ಕೆ ಮಹಾಗಣಪತಿ ದೇವರಿಗೆ ಸುರುಕಾದು ಆರ್ನ ಪಾದಗು ತರೆ ತಗ್ಗಾದು ಇಡೀ ಗ್ರಾಮನು ರಾಮದೇವರನ ಪೂತ ಬಿತ್ತದಲಗ ಕಾತೊಂದು ಬೈದ ಚಿತ್ರ ಜಲತೂದು ನೆಲಾಯಿನ ಚಿತ್ರ ಲಕ್ಷ್ಮೀ ಜನಾರ್ದನ ದೇವರನ ದುಬುದಿ ಒಂದು ರಾಜ್ಯುಡು ವೈಭವಡು ರಾಜ್ಯಭಾವನು ಮಲ್ತೊಂದು ಬೈದ ಚಿತ್ರ ತರಡು ತುಮ್ಮುಂಡ ದೇವರಾದ ಪುಗ್ಗೆಲ್ಡು ತುಮ್ಮುಂಡ ದೈವಾಧಾರದನ ಪಡ್ತೊಂದು ಬೈದನ ಪೆರಿಂಜದ ಕಟ್ಟಡ ಪಡ್ತೊಂದು ಬೈದನ ಪೆಡಿಜಮಾರ ಸತ್ಯ ರಾಜ್ಯ ಕೊಡವಂದಾಯನ ಧರ್ಮನು ದುಮುದಿ ಕಡ್ದಿದ್ದು ಉರಿಬ್ರಹ್ಮೇರ್ನ ಕಟಕ್ಷರಣ ಪತ್ತೊಂದು ಒರಿಬ್ರಹ್ಮೇರ್ ಇರುವೆರ್ನಿ ಪುರುಷೇರ್ನ ಸೂರ್ಯದ ಮನೆತ ಧರ್ಮನು ಪತ್ತೊಂದು ಪಡಲಡಿ ಪುಂಚಿತ್ರ ನಾಗದೇವರಿಗೆ ತರದಗ್ಗಾದ ಜಾಗದ ನಾಗದೇವರನ ಅನುಗ್ರಹ ಕುಟುಂಬದ ನಾಗದೇವರನ ಅಪ್ಪಣೆಯನ್ನು ದುಮುದಿ ಕಿಡ್ದಿದ್ದು ಕುಟುಂಬದ ಆಲಡು ಪುಂಚಿತ್ರ ಎಲ್ವರ ಸಿರಿಕುಲು ವರಿಕುಮಾರನ ಧರ್ಮನು ಬತ್ತೊಂದು ವಜ್ರ ಧರ್ಮಡೆ ವಶಾಯಿನ್ ಚಿತ್ರ ನಾಗಬ್ರಹ್ಮೇರ್ನ ಚಿತ್ರನು ದುಮುದಿ ಕಿಡ್ದಿದ್ದು ಅಧಿಕಾರ ಪೀಠಡು ಮೆರೆಂದು ಬೈದ ಚಿತ್ರ ಬಾಲಮಾಯಂದಲನ ಧರ್ಮನು ಬತ್ತೊಂದು ಅವೇ ಪ್ರಕಾರ ಅಪ್ಪಮಮ್ಮಾಯಿನ ಮಹಾಪೂಜೆಗೆ ತರತಗ್ಗಾದು ಕುಟುಂಬದ ಮಿಯಾರಿ ಸದ್ಯ ವರಹಾಮೂರ್ತಿ ಪರಮಾತ್ಮ ಪಂಜುರ್ಲಿ ಧರ್ಮದೇವತೆ ಅಪ್ಪವರ್ತೇಶ್ವರಿ ಸಪರಿವಾರ ಶಕ್ತಿಗಳನ್ನು ದುಮ್ಮುದಿಕ್ಕಿಳಿದಿದ್ದು ಇಡೀ ಬಜತ್ತಡಿದ ಸಂಸಾರ ಆರಾಧನೆ ಮಲ್ತೊಂದು ಬೈದ ಚಿತ್ರ ಸರ್ವದೈವ ದೇವರನ್ನು ದುಮ್ಮುದಿಕ್ಕಿಡಿದಿದ್ದು ಬ್ರಹ್ಮತ್ವ ಜಾಗ ಜಾಗ ಗುತ್ತು ಬರ್ಕೆ ನಮ್ಮೊಂದು ಬೈದ ಚಿತ್ರ ಸಂಸಾರ ಸೇರ್ದ ಚಿತ್ರ ಸರ್ವ ಭಗವದ್ಭಕ್ತರನ್ನು ದುಮ್ಮುದಿಕ್ಕಿಡಿದಿ ಒಂದು ಒಂದೊಂಜಿ ಪಂಚಾವರಣದ ಮನ್ನಡು ಅಧಿಕಾಡು ಮೆರೆದು ಬೈದ ಚಿತ್ರ ಅಪ್ಪೆಗ ಅಪ್ಪೆ ಅದು ತಮ್ಮಲೆಗ ತಮ್ಮಲೆ ಆದ ಕಾತೊಂದು ಬೈದ ಚಿತ್ರ ದೈವ ಜುಮಾ ಜುಮಾದಿ ಬಂಟಗ್ ತರತಗ್ಗಾದ ಮಲ್ಪು ಚಿತ್ರ ಪ್ರಾರ್ಥನೆ. ಸ್ವಾಮಿ ದೈವ ಜುಮಾ ಜುಮಾದಿ ಬಂಟ ಕರ್ಮಭೂಮಿಡು ಧರ್ಮ ರಕ್ಷಣೆಗೆ ಬೋಡಾದು ಜಗತ್ತು ಕಣ್ಣಾಯಿನ ಚಿತ್ರ ತುಳುವನಾಡು ಪರಶುರಾಮ ಸೃಷ್ಟಿ ನಾಲಗಂಗದ ತನುಮದ್ಯಡು ಧರ್ಮನೇ ಅಧರ್ಮಾಪು ಚಿತ್ರ ಕಾಲ ಕರ್ಮನೇ ಕೈವಡ್ಡಂತು ಚಿತ್ರ ಸಮಯಡು ಧರ್ಮದ ರಕ್ಷಣೆಗೆ ಬೋಡಾದು ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಲೆ ಅಲ್ಲೋಲ ಕಲ್ಲೋಲ ಆಪು ಚಿತ್ರ ಸಮಯ ಸಂದರ್ಭ ದುಷ್ಟ ರಕ್ಕಸೆ ಚಿತ್ರ ಧೂಮ್ರಾಸುರನ ವಧೆಗೋಸ್ಕರ ಬೋಡಾದು ಸರ್ವಶಕ್ತಿಲೇ ಅಸಮರ್ಥರಾಪು ಚಿತ್ರ ಸಮಯಡು ಆಯನ ಸಂಹಾರಗ ಒಂಜಿ ಶಕ್ತಿ ಬೋಡು ಬನ್ಪು ಚಿತ್ರ ನಿರ್ಣಯನ ಮಲ್ಪೇರು. ಆ ಪುರ್ತಡೆ ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಲು ಆದಿಮಾಯೆ ಜಗಜ್ಜನನಿ ಅಮ್ಮ ಒಂದು ಲೆಪ್ಪು ಚಿತ್ರ ಕಾಲ ಆದಿಮಾಯೆ ಜಗಜ್ಜನನಿಯೇ ಒಂಜಿ ರೂಪನು ಬತ್ತೊಂದು ಜತ್ತು ಬಿದಾಡು ಚಿತ್ರ ಪೊರ್ತು ಉದ್ದನ ತರ ಗೇನುದ್ದ ಮಿರ ಭೂವಿದ್ದ ನಾಲೈ ನಾಲ್ಕೈ ನಲ್ಪತ್ತೆರಡು ಮಾಯುಧನು ಧಾರಣೆ ಮಲ್ಪಾದ ದುರ್ಗಿ ಧೂಮಾವತಿ ಚಂಡಿ ಚಾಮುಂಡಿ ಓಂಕಾರ ರೂಪಿಣಿ ಕುಮಾರಿ ಕೋಮಲ ಪನ್ಪುನ ರೂಪನು ಪತ್ತೊಂದು ಧೂಮ್ರಾಸುರನೆ ವಧೆ ಮಲ್ಪಾಯ ಧೂಮಾವತಿ ಜುಮಾದಿ ಪನ್ಪುಂಚತ್ನ ಪುದರಣದಿಯೇರು ಪುದರು ದಿಂಡದಾನಿ ಪಂಚದಿಂಜುಣ ಬಾಜಲಾಜುಣ ಪನ್ಪುಂಚತ್ನ ಪೊರ್ತುಡು ಪಂಚದ ಬಳವ ತಗ್ಗಾರ ಬೋಡಾದು ಸಾವಿರಾನ ಸಾವಿರ ಕುದುರೆ ಸಾವಿರ ಗುರಿ ಕರ್ತು ಕೊರಿಯರು ಪಂಜಿ ದಿಂಜಿಲ್ಲಜ್ಜಿ ಕೆಕ್ಕಿಲ್ಲ ಬಾಜ ಲಾಜಿಲ್ಲಜ್ಜಿ ನಿನ್ನ ಕೂಲಿದ ಪುರ್ಪು ಪೋಯಿಲ್ಲಜ್ಜಿ ನನ್ನ ತಾದುಂಡು ಬಂದು ಕೇಮ ಚಿತ್ರ ಪೊರ್ತುಡು ತಿರ್ತು ಕುಬೇರ ಕೆರಂಡು ಕುಬೇರ ಕೆರೆತ ನೀರು ಬರ್ಲ ಮೀನು ಮಚ್ಚದಿನ ಸೈಯರು ಬಿಡಡ ತಾವರಣ್ಣಪ್ಪು ಬಾರ ಬಿಡ ಬಂಡರೆ ಮೀನು ಮಚ್ಚದಿನ ಸೈತು ಪೋಂಡು ತಾವರಣ್ಣಪ್ಪು ಬಾರ್ದು ಪೋಂಡು ನನ್ನ ತಾದೊಂಡು ಬಂದು ಕೇಮ ಚಿತ್ರ ಪೊರ್ತುಡು ಮಿತ್ತು ಮೇಲ್ಮಂಡಾಲನು ಆಲನ ಬಾರ ಅಸಾಧ್ಯ ಬಂಡರು ಮಿತ್ತು ಮೇಲ್ಮಂಡಾಲನು ಬುಡ್ಲೈ ತಿರ್ತು ಭೂಮಂಡಾಲೋ ಜಪ್ಪುಲ ಭಕ್ತ ಮಾನವೆನ ಬೆರಿಬತ್ತುಲ ಭಕ್ತ ಮಾನವೆ ಭಕ್ತಿಯೇ ದಿಕ್ಕು ಸರ್ವಲ ಅಂದು ಬಂಡೆ ಅವರಕಾಲ ಮಿತ್ತು ಮೇಲ್ಮಂಡಾಲ ಮುಡಿಯಾಯಿ ತಿರ್ತು ಭೂಮಂಡಾಲ ತುಳುವನಾಡು ಪರಶುರಾಮ ಸೃಷ್ಟಿ ನಾಲಗಂಗದ ತನುಮಧ್ಯಸ್ಥಾನಕ್ಕೆ ಜತ್ತು ಬರ್ಪು ಚಿತ್ರ ಕಾಲ ತನ್ನ ಬಲತ್ತು ಕೋರಿ ಸಾಯಗೋರಿ ಬಂಟೆ ಬೋಡು ಬನ್ಪು ಚಿತ್ರ ನಿರ್ಣಯದ ಕಟ್ಟಡ ಮಲ್ಪ ಉಂಡ ಬಾಯಿ ಬರಂತನ ವರಹಾಮೂರ್ತಿಗೆ ತನ್ನ ಬಲತ್ತನ ಬಂಟನ ಸ್ಥಾನ ಕೊರ್ಪಾಯ ಜಿಮಾದಿ ಬಂಟೆ ಬನ್ಪು ಚಿತ್ರ ಪುರಾಪುರ ನಿರ್ಮಾಣ ಮಲ್ಪೊಂದು ಬೈದನ ಮಾಯಗಾರ್ತಿನ ಬುಡ್ದು ಬೇತರ್ಲತ್ತು ನನ್ನ ನಾಲೂರು ನಾಲು ರಾಜ್ಯಡು ಯಾನ ಪ್ರಬಲಾವುಡು ಬನ್ಪುರ ರಾಜನ ತುಂಬು ದಿಕ್ಕಿಡ್ದಿ ಒಂಡ ತೆನ್ಕಾಯ್ ಬೈಲ ಬೂಡು ಬತ್ತೊಂಡ ಬೈಲ ಬನ್ನವನ ಬೆರಿಬತ್ತೊಂಡ ಬೈಲ ಬೂಡು ಬೈಲ ಚಾವಡಿ ಬೈಲ ಮಾಗರಿ ಬನ್ಪ ಉಂಡ ಪಡ್ಡಾಯ್ ಬನ್ನಗ ಪಡ್ರೆ ಸ್ಥಾನ ಬಡಕಾಯ್ ಬನ್ನಗ ಸಾಂತುರ ಚಾವಡಿ ಮುಡಾಯ್ ಬನ್ನಗ ಜತ್ತೊಟ್ಟು ಗುರ್ಕಾಲ ಬನ್ನಗ ಕುದುರೆ ಚಾವಡಿ ಮನ್ಪುನ ಪುರಾಪುರ ಮತ್ತೊಂದು ಚಾವಡದ ಕಾರಣ ಮೇರೆ ಬೈದಿನ ಮಾಮಲ್ಲ ಮಾಯಗಾರ್ತಿ ಸಾರಾಳ ಪಟ್ಟಗು ಬರ್ಪು ಚಿತ್ರ ಕಾಲ ಸಾರಾಳ ಪಟ್ಟಡು ಸಾರನಾಗ ಕಲ್ಲನ್ನು ಗೆತ್ತದೆ ಒಂಜಿ ನಾಗ ಕಲ್ಲು ಕೆಸರಗಲ್ಲು ಮಾರ್ಪಾದು ಸಾರಳ ಜಿಮಾದಿ ಮನ್ಪುನ ಪುರಾಪುರ ಮತ್ತೊಂದು ಹಲವಾರು ಜಾಗಡು ಕೆಲವಾರು ಪುಂಚ ಪುರಾಪುರ ನಿರ್ಮಾಣ ಮಲ್ಪಾದ ಆರು ರಾಜ್ಯಕ್ಕೂ ಪುರ ಈ ಬೆರಿಡಬಾರ್ದು ಈ ರಾಜ್ಯಕ್ಕೆ ಈ ಬಂಜಿಬಾರ್ದು ಬರ್ಪುಂಚಿತ್ರ ಕಾಲ ಲಕ್ಷ್ಮೀ ಜನಾರ್ದನ ದೇವರಡ ಅಂಗಾಯ್ದಾದ ಜಾದುಕೆ ಅಂದು ಯಾವ ಕಾರಣ ಒಂದೊಂದು ನಾಗನಡ ಸರ್ಪಜುಡ ನಿದಿತ್ತಿನ ಮಣ್ಣು ಯೋಗತ್ತಿನ ಕುಲಕೋಟಿ ಕುಟುಂಬದ ತನು ಮಧ್ಯಡು ಭಾಗ್ಯತ್ತಿನ ಮಾಯಗಾರ ಮಾಯಗಾರ್ತಿಯಾದ ಯಾವ ಕಾರಣ ಮತ್ತು ನಿಗುಲ ಮಂತ್ರ ವಿಚಾರ ಮದಿಪರ ಮಾನವರಿಗಳಿಗೆ ಅಸಾಧ್ಯಾದ ಪೋಂಡಲ ಮಾತೆ ಇರಿತಾತು ದಿನೋಟು ಸಂಸಾರ ಅಪೇಕ್ಷೆ ಮಲ್ತೊಂಡೆರು ಅಪ್ಪಲಕ್ಕತ್ತಿನ ಸತ್ಯ ತಮ್ಮಲಕ್ಕಂತಿನ ಮಾಯಗಾರೆ ನಿಗಲ ರಾಜ್ಯದ ಕಲಕಲೆಪ್ಪಾವುಡು ನಿಗಲೆ ಒಂಜಿ ಗಿಂಡೆ ಪೇರು ಒರ್ಪುತ್ತ ಮಿಚ್ಚಿ ಸಿರಿಸಿಂಗಾರದ ಹೋಮನೇಮ ಏಕರಾಸಿದ ಕುಲಕುಟುಂಬ ರಾಸಿರುಂದಾದ ಬ್ರಹ್ಮತ್ವ ಜಾಗ ಜಾಗ ಸರ್ವ ಸತ್ಭಕ್ತರಣ ಮುಹೂರ್ತ ಮಲ್ಪಾದ ಇರಿತಾತು ದಿನೊಟ್ಟಿ ಎಂಗುಲು ಕೊರಡೂ ಪನ್ಪುಚಿತ್ರ ಸಂಸಾರದ ಭಯಭಕ್ತಿದ ಪ್ರಾರ್ಥನೆ ಅಂಚಾದುಪ್ಪನ ಅಂಚಿತ್ರದ ವಿಷಯಗಳಿಗೆ ಅಮೃತಗಳನ್ನ ಭಾರತ ಬರ್ಪುಣದಿತ್ತಂಡ ಗ್ರಾಮನು ಕಾತೊಂದು ಬೈದಿತ್ರ ಲಕ್ಷ್ಮೀನಾಥನ ದೇವರು ಅಲ್ಲ ಆರ್ನ ಪಾದನು ಬತ್ತಲ ವಿಷಂದಿತ್ರ ವಿಷ್ಣುವಾನ ವಾಂಚಿತ್ರ ಗೌಡಬಾಯ್ ಪಾಡ್ಪಾಲ ಅಮೃತರು ನಮ್ಮೊಂದು ಬೈದಿ ಚಿತ್ರ ಸಂಸಾರವು ಪಟ್ಟಾದು ಕೊರ್ಲ ಜಿಮಾದೆ ಹಾಲು ನಲಿಪುಲ ಎಡ್ಡೆನ ವರ್ಪುಲ ಮರಣದಾಂತರ ಮಾಯೈ ಮರಣದಾಂತರ ಮದಿಪು ಕೆಬಿನ ಕೊರ್ಲ ಮಲಯದಾಂತರ ಎನ್ನ ಮದಿಪು ತಂಚಿ ತುವಲ್ಲ ಸ್ವಾಮಿನ ಪಾದನು ಬತ್ತಲೈ ಸ್ವಾಮಿ ಲೋಕನ ಬುಡ್ಲ ಭೂಮಿ ನುಂಡಾಲ ಭೂಮಿ ಬುಡ್ಲ ಮನೆ ವಂಚಾವುಡಾಲ ಮನೆ ವಂಚಾವನು ಬುಡ್ಲ ಶುದ್ಧ ಮುದ್ರಿಕೆ ಬದ್ಧ ಮುದ್ರಿಕೆ ಬುಡ್ಲ ಭಕ್ತರ ಮದಿ ಬುಡಾಲ.